ಪತ್ರವನ್ನು ಹೊರಡಿಸ್ಬೇಕು. ಇಲ್ಲ ಅಂತ ಅಂತ ಹೇಳಿದ್ರೆ ನಿಮ್ಮ ಸರ್ಕಾರ ಈಗಾಗಲೇ ಬರ್ದಾಗಿದೆ. ಸುಮ್ಮನೆ ಎಲೆಕ್ಷನ್ಗೋಸ್ಕರ, ರಾಜಕಾರಣ ಮಾಡಲಿಕ್ಕೋಸ್ಕರ ಈ ಗ್ಯಾರಂಟಿಗಳನ್ನು ಕೊಟ್ಟು ಜನರನ್ನ ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ಈಗಾಗಲೇ ಮನವರಿಕೆ ಆಗಿದೆ. ಹಾಗಾಗಿ ಒಂದು ವಾರ ಹತ್ತು ದಿವಸಗಳ ಕಾಲ ನಿಮಗೆ ಗಡುವು, ನಂತರ ನಾವು ನಿಮ್ಮ ಕಚೇರಿಗಳಿಗೆ ಮುತ್ತಿಗೆ ಹಾಕೋದ್ರ ಮೂಲಕ ನಿಮ್ಮ ಈ ಗ್ಯಾರಂಟಿ ಯೋಜನೆಗಳಿಗೆ ಬೀಗ ಹಾಕಿಸ್ಬೇಕು ಅಂತಂತೇಳಿ ಸುಳ್ಳು ಭರವಸೆಗಳನ್ನು ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಒಂದು ಧಿಕ್ಕಾರ ಹೇಳಿ ನಾವು ಹೋರಾಟಕ್ಕೆ ಸಜ್ಜಾಗಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೀನಿ. ಜನರಲ್ಲೂ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ಇಂಥ ಸರ್ಕಾರಗಳು ಈಗಾಗಲೇ ಎಲ್ಲ ಇಲಾಖೆಗಳು ಕೂಡ ಬರದಾಗಿದ್ದಾವೆ. ಓಡಿ ನಿಮಗೆ ಒಂದು ಒಂದಷ್ಟು ಹೇಳಲಿಕ್ಕೆ ನಾನು ಬಯಸ್ತೀನಿ. ಉದಾಹರಣೆಗೆ ಬೆಸ್ಕಾಂ ಇರ್ಬೋದು, ಒಂದಷ್ಟು B W S S B ಇರ್ಬೋದು. ಅಲ್ಲಿ ಈ ಈ B W S S B board ಅದು, ಮತ್ತು ಬೆಸ್ಕಾಮು ಕೂಡ ಬೋರ್ಡು. ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದು ಹದಿನೈದು ಇಪ್ಪತ್ತು ಅಕೌಂಟ್ಗಳಿರ್ತವೆ ಬೇರೆ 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 ಸೆಕ್ಟರ್ಗಳಲ್ಲಿ. ಹಣ ಇಲ್ಲದೆ ಸಂಬಳ ಕೊಡೋಕ್ಕೆ ಅಧಿಕಾರಿಗಳಿಗೆ ಹಣ ಇಲ್ಲದೇ ಅಲ್ಲಿ ಓಡಿ ಅಕೌಂಟ್ ಮೂಲಕ ಐವತ್ತು ಕೋಟಿ ನೂರು ಕೋಟಿ ತಗೊಂಡು ಅಲ್ಲಿನ ಎಮ್ ಡಿಗಳು ನಿರ್ವಹಣೆ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ನಾವು ಈಗಾಗಲೇ ನೋಡಿದ್ದೀವಿ. ಅಲ್ಲಿಗೆ ಸರ್ಕಾರ ಈಗಾಗಲೇ ಬರ್ದಾಗಿದೆ ಗ್ಯಾರಂಟಿ ಯೋಜನೆಯಿಂದ. ಹಾಗಾಗಿ ಆಮೇಲೆ ಯಾವುದೇ ಥರದ ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ಕಾಮಗಾರಿಗಳಾಗ್ತಿಲ್ಲ, ರಸ್ತೆ ಕಾಮಗಾರಿಗಳು ಒಂದು ಕೂಡ ಆಗ್ತಿಲ್ಲ. ಈಗಾಗಲೇ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಎರಡೂವರೆ ಸಾವಿರ ಕೋಟಿ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಈ ಸರ್ಕಾರ, ಗುತ್ತಿಗೆದಾರರು ಈಗಾಗಲೇ ಆತ್ಮಹತ್ಯೆಗೆ ಶರಣರಾಗಿದ್ದಾರೆ. ಹೊಸ ಯೋಜನೆಗಳು ಬರ್ತಾ ಇಲ್ಲ, ಹೊಸ ಕಾರ್ಯಕ್ರಮಗಳು ಬರ್ತಾ ಇಲ್ಲ. ಹಾಗಾಗಿ ಇಂಥ ಸರ್ಕಾರ ನಮಗೆ ಬೇಕಿಲ್ಲ. ಮತ್ತೆ ಮುಂದಿನ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿವರೆಗೂ ಕೂಡ ಮತ್ತೆ ಗ್ಯಾರಂಟಿಗಳು ಇರ್ತವೆ. ಇದನ್ನ ಮುನ್ಸೂಚನೆ ನೋಡಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲರೂ ಕೂಡ ಮಹಿಳೆಯರು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ಈಗ ಎಂಟು ತಿಂಗಳಾಗಿತ್ತು, ಈಗ ಒಂದು ಎರಡು ತಿಂಗಳು ಹಾಕಿದ್ದಾರೆ. ಇನ್ನು ಏಳು ತಿಂಗಳು ಪ್ರೋತ್ಸಾಹಧನ ಬಾಕಿ ಇದೆ ಹಾಲೊಂದು, ಅದನ್ನು ಬಿಡುಗಡೆ ಮಾಡಬೇಕು. ಜೊತೆಗೆ ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಯೋಜನೆ ಇದೆ, ಅದೇ ನಿಮ್ಮ ಕೈಯಿಂದ ಏನು ಕೊಡಲ್ಲ, ಅದು ವಾಪಸ್ ನಮ್ಮ ತೆರಿಗೆ ಹಣದನ್ನು ತಗೋತಾ ಇದ್ದೀರಿ.
ಕರೆಂಟ್
ಇವತ್ತು ಕರೆಂಟ್ ಬಿಲ್ಲು ಕೂಡ ಉಚಿತ ಅಂತ ಹೇಳ್ತಾರೆ, ಉಚಿತ ಅಲ್ಲ.
ಒಂಬತ್ತರಿಂದ
ಈಗ ನಮ್ಮ ಉದಾಹರಣೆಗೆ ನಮ್ಮ ಆಫೀಸ್ ರೂಮ್ಗೆ ನಾವು ಈ ಯೋಜನೆಗಳು ಬಂದ ಮೊದಲು ಒಂದು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕರೆಂಟ್ ಬಿಲ್ ಕಟ್ತಿದ್ವು, ಐನೂರು ರೂಪಾಯಿ ಬರುತ್ತೆ ತಿಂಗಳಿಗೆ ಈ ಆಫೀಸ್ ರೂಮ್ಗೆ.
ಬೇರೆ ಕಾರ್ಯಕ್ರಮ ಬೇಡ, ಗ್ಯಾರಂಟಿ ಗ್ಯಾರಂಟಿ
ಅಂದರೆ one to double current bill ಮಾಡಿದ್ದೀರಿ ಕಮರ್ಷಿಯಲ್ಗೆಲ್ಲ. ಇಲ್ಲಿ ತಗೋತೀರಿ, ಅಲ್ಲಿ ಫ್ರೀ ಮಾಡಿದ್ದೀರಿ ಅಷ್ಟೇ. ನೀವೇನು ಕೈಯಿಂದ ಸರ್ಕಾರಕ್ಕೆ ಏನು ಹೊರೆ ಇಲ್ಲ ಇದು.
ಸಪ್ರೇಟ್ ಮಾಡಿ ನಿರಂತರವಾಗಿ ಅವತ್ತೊಂದು.
ಹಾಗಾಗಿ ಜನನ ದಿಕ್ ತಪ್ಪಿಸೋದು ಬೇಡ, ಹಣಗಳನ್ನು ಬಿಡುಗಡೆ ಮಾಡಬೇಕು. ಈ ಅಕ್ಕಿದೇನು ಕುಮಾರಸ್ವಾಮಿ ಸರ್ ಆಗಲೇ ಹೇಳಿದ್ರು, ಹಿಂದೆ ಐದು ತಿಂಗಳು ಅಕ್ಕಿ ಏನು ಕೊಡಬೇಕು, ಅದನ್ನು ಮುಚ್ಚಾಕಕ್ಕೋಸ್ಕರ ಈಗ ಮುನಿಯಪ್ಪನವ್ರು ಹೇಳ್ತಾ ಇದ್ದಾರೆ ನಾವು ಹತ್ತು ಕೆ ಜಿ ಅಕ್ಕಿನೇ ಕೊಟ್ಬಿಡ್ತೀವಿ ಅಂತ ಹೇಳಿ. ಹತ್ತು ಕೆ ಜಿ ಅಕ್ಕಿ ನೀವು ಕೇಂದ್ರದಿಂದ ತಂದು ಕೊಡ್ತೀರೋ ಇಲ್ಲ ರಾಜ್ಯದ ರೈತರೇ ಬೆಳೆದಿದ್ದಾರೆ ಅಲ್ಲೇ ತಗೋತೀರೋ ಅದು ಗೊತ್ತಿಲ್ಲ, ತೊಗೊಂಡು ಕೊಡಿ. ಈ ಉಳಿದಂಥ ಬಾಕಿ ಹಣವನ್ನು ಕೂಡಲೇ ಸರ್ಕಾರ ಈ ಬಜೆಟ್ ಒಳಗಡೆ ಜಮಾ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.